ನಮಸ್ಕಾರ ಕರುನಾಡ ಜನತೆಗೆ. ನಾವು ಇವತ್ತಿನ ವಿಡಿಯೋದಲ್ಲಿ ಭಾರತದ ಕ್ರಿಕೆಟ್ ಆಟಗಾರರ ಶಿಕ್ಷಣದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ವಿರಾಟ್ ಕೊಹ್ಲಿ ಹನ್ನೆರಡನೆಯ ತರಗತಿ, ರೋಹಿತ್ ಶರ್ಮಾ ಹನ್ನೆರಡನೆಯ ತರಗತಿ, ಕೆ ಎಲ್ ರಾಹುಲ್ ಬಿಕಾಂ, ಸಚಿನ್ ತೆಂಡೂಲ್ಕರ್ ಹನ್ನೆರಡನೆಯ ತರಗತಿ, ಎಂ ಎಸ್ ಧೋನಿ ಬಿಕಾಂ, ಜಸ್ಪ್ರೀತ್ ಬುಮ್ರಾ ಹನ್ನೆರಡನೆಯ ತರಗತಿ, ಸಿರಾಜ್ ಹನ್ನೆರಡನೆಯ ತರಗತಿ, ಶಿಖರ್ ಧವನ್ ಹನ್ನೆರಡನೆಯ ತರಗತಿ, ಸಂಜು ಸ್ಯಾಮ್ಸನ್ ಬಿಎ, ಯುಜುವೇಂದ್ರ ಚಹಲ್ ಡಿಗ್ರಿ, ಸೂರ್ಯಕುಮಾರ್ ಯಾದವ್ ಬಿಕಾಂ, ಶುಭಮಾನ್ ಗಿಲ್ ಹತ್ತನೇ ತರಗತಿ, ಹಾರ್ದಿಕ್ ಪಾಂಡ್ಯ ಒಂಬತ್ತನೇ ತರಗತಿ, ಯುವರಾಜ್ ಸಿಂಗ್ ಹನ್ನೆರಡನೆಯ ತರಗತಿ, ರಿಷಬ್ ಪಂತ್ ಬಿಕಾಂ, ರಿಂಕು ಸಿಂಗ್ ಒಂಬತ್ತನೆಯ ತರಗತಿ. ನಾವು ಇವತ್ತಿನ ವಿಡಿಯೋದಲ್ಲಿ ಭಾರತದ ಕ್ರಿಕೆಟ್ ಆಟಗಾರರ ಶಿಕ್ಷಣದ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.